ಸಮಿತಿ ಮಾಡಿ ಕಷ್ಟಪಟ್ಕೊಂಡು ಎಲ್ಲ ಕಡೆ ಓದ್ತಾ ಇದ್ದಾರೆ, ಆಮೇಲೆ ಕೆಲಸ ಮಾಡ್ಕೊಂಡು ಓದ್ತಿದ್ದಾರೆ. ಇವಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ಈಗ ಆ, ಒಂದು ಸ್ವಾತಂತ್ರ್ಯ ತಂದು ಕೊಟ್ಟಂಥ ನಮ್ಮ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ರಾಷ್ಟ್ರಪಿತಾಮಹರು ಅವರ ಅವ್ರು ನೆನಕೊಂಡು ಆ್ಯಕ್ಚುಲಿ ಒಂದೊಂದು ಈಗ ಇವತ್ತು ಸುಟಿ ಅಂದ್ರೆ ಸಾಲ್ಯಾಗ ಸಹಿತ ಎಲ್ಲಿ ಪೂಜೆ ಮಾಡಿಲ್ಲ ಅಂಥದ್ರಲ್ಲಿ ಅವ್ರನ್ನ ನೆನೆಸ್ಕೊಂಡು ನಮಗೆ ಆ, ಒಂದು ದಿವ್ಯಾಂಗರು, ನಾವು ಅಂದ್ರೆ ತನ್ನಂಗಿಲ್ಲ ಅವ್ರಿಗೆ, ದಿವ್ಯಾಂಗರು ಅವ್ರು ಭಾಳ ಚಾಲೆಂಜಿಂಗ್ ಅಂಥವ್ರದ್ದು ಒಂದು ಇವ್ರು ನೆನೆಸ್ಕೊಂಡು ಇವತ್ತು ಪೂಜೆ ಮಾಡಿದಿರಿ. ಇದಕ್ಕೆ ನಾನು ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ಅವರ ಒಂದು ಮಾರ್ಗದರ್ಶನದಲ್ಲಿ ಆ, ಈಗ ಆ್ಯಕ್ಚುಲಿ ಮೋದಿಯವರು ಸಹಿತ ದಿವ್ಯಾಂಗರ ಬಗ್ಗೆ ಭಾಳ ಒಂದು ಆ, ಆ, ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ. ಬಟ್ ಅದೇ ಸಹಾಯ ಸಹಕಾರ ಸ್ವಲ್ಪ ಸ್ಟೇಟ್ ಗೌರ್ಮೆಂಟ್ದಲ್ಲಿ ಇಲ್ಲ. ಅಂದರೆ ಈಗ ಏನಾಗ್ತದೆ, ವಿಶೇಷ ಶಾಲೆ ಅದಾವೆ. ವಿಶೇಷ ಶಾಲೆಗೆ ಮತ್ತು ಈ ಕನ್ನಡ ಶಾಲೆ ಹೈಸ್ಕೂಲ್ಗಳಿಗಿರುವ ಒಂದು ವ್ಯತ್ಯಾಸ ಅಂದ್ರೆ ಇಲ್ಲಿ ಸರಿಯಾಗಿ ಸ್ಯಾಲ್ರಿ ಕೊಡೋದಿಲ್ಲ. ವಿಶೇಷ ಶಾಲೆದು ಆರು ತಿಂಗಳಿಗೆ ಮೂರು ತಿಂಗಳು ಸ್ಯಾಲ್ರಿ, ಮತ್ತು ಅವ್ರಿಗಿಂತನೂ ಸಂಬಳದಲ್ಲಿಯೂ ಕಡಿಮೆ ಇದೆ. ಆಮೇಲೆ ನಮ್ಮ ವಿಶೇಷ ಚೇತನರು ಇವರು ದಿವ್ಯಾಂಗರಿಗೆ ಆ, ಈ ಪರ್ಸೆಂಟೇಜ್ ಮೂರು ಇದ್ದದ್ದು ಐದು ಮಾಡ್ಯಾರ, ಅದಕ್ಕೆ ಅವ್ರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ಈಗ ಮತ್ತೆ ಸಪ್ರೇಟಾಗಿ ದಿವ್ಯಾಂಗರಿಗೆ ಆ, ಒಂದು ಸ್ಪೆಷಲ್ ಆಗಿ ಡ್ರೈವ್ ಮಾಡ್ತಾ ಇದ್ದಾರೆ, ರಿಕ್ರೂಟ್ಮೆಂಟ್ ಡ್ರೈವ್ ಒಂದು ಮಾಡ್ತಾ ಇದ್ದಾರೆ ಗೌರ್ಮೆಂಟಲ್ಲಿ. ಆಯಾ ಇಲಾಖೆಯಲ್ಲಿ ಎಲ್ಲಿ ಅನುಕೂಲ ಆಗ್ತದೆ ಅರ್ಥಲ್ಲಿ ಅವರಿಗೆ ನಾವು ಅನುಕೂಲ ಆಗಲಿ. ಮತ್ತು ನಮ್ಮ ಇವತ್ತಿನ ಜ ಈ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಗಾಂಧೀಜಿಯವ್ರ ಜಯಂತಿಯ ಹಾರ್ದಿಕ ಶುಭಾಶಯ ಎಲ್ಲರಿಗೂ ತಿಳಿಸ್ತೀನಿ. ಭಗವಂತ ಅವರಿಗೆ ಆ, ನೂರು ನೂರಾರು ವರ್ಷ ಆಯುಷ್ಯ ಕೊಟ್ಟು ಕಾಪಾಡಲಿ, ಒಳ್ಳೆಯ ಆರೋಗ್ಯ ಕೊಡಲಿ ಮತ್ತು ಶಿಕ್ಷಣ ಕೊಡಲಿ, ಮತ್ತು ಅವ್ರಿಗೆ ಎಲ್ಲರಿಗೂ ಒಂದು ತಮ್ಮ ಕಾಲ ಮೇಲೆ ನಿಲ್ಲುವಂಥ ಒಂದು ಒಳ್ಳೆಯ ಗೋ ಸರ್ಕಾರಿ ಸೇವೆಗಳು ಸಿಗಲಿ ಅವ್ರು. ಯಾಕಂದ್ರೆ ಈಗ ಈಗ ಎಂಬತ್ತು ಸಾವಿರ ಹುದ್ದೆಗಳು ಬರ್ತಾ ಇದ್ದಾವೆ. ಎಂಬತ್ತು ಸಾವಿರ ಹುದ್ದೆಗಳಲ್ಲಿ ಆ, ಆ, ಒಂದು ಯಾವ್ಯಾವ ಇಲಾಖೆ ಹೋಗ್ತಾರಲ್ಲ, ಕಡೆಗೆ ಏನಿಲ್ಲ ಡಿ ಗ್ರೂಪ್ ಹೋದ್ರು ಅಡ್ಡಿಲ್ಲ. ಯಾಕೆ ಈಗ ನಿಮ್ಗೆ ಅವ- ಈಗ ನೋಡ್ರಿ, ನಾವು ಒಬ್ಬ last time F D C Hiremath ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಧಾರವಾಡಕ್ಕೆ, ಅವು ಆ್ಯಕ್ಚುಲಿ ಇಡೀ ಆಫೀಸ್ ಅವ್ನ ಕೈ ಹಿಡ್ದಾರ. ಡಿ ಡಿ ಅವು ಎಲ್ಲಾರು ಡಿ ಡಿ ಕೆಲಸ ಚಾಲು ಮಾಡೋದು ಹಂಗೆ ಅಷ್ಟು ಚೆನ್ನಾದ ನೋಡಿ. ಹಂಗೆ ನಮ್ಮ ನೀವೆಲ್ಲ ನಿಮ್ಮಲ್ಲಿರುವಂಥ ವಿದ್ವತ್ ನಮ್ಮಲ್ಲಿ ಯಾರಿಗೂ ಈ ಜನರಲ್ ಅಭ್ಯರ್ಥಿಗಳ ಸಹಿತ ನಿಮ್ಮಲ್ಲಿ ಆ, ನಮ್ಮಂಗೆ ನಿಮ್ಮಂಗೆ ಇಲ್ಲ. ಅದಕ್ಕೆ ನಿಮ್ಮ ಗುರುಗಳು ಬಂದಾರೆ, ನಿಮ್ಗೆ ಕಲಿಸಿದ್ದಾರೆ. ಅವರು ಸಹಿತ ಭಾಳ ಅವರು ಇದು ಅವರು ಶೀಲವಂತರಾಯ್ತು, ಗೌಡೆ ಮೇಡಮ್ ಆಯ್ತು, ವಿಟಗಾರ್ ಮೇಡಮು ಎಲ್ಲ ನಿಮ್ಗೆ ಅವ್ರ ಗುರುಗಳು. ಇವತ್ತು ಆ ಗುರುಗಳು ಸ್ಮರಣೆ ಮಾಡಬೇಕು. ಆ ಗುರುಗಳ ಜೊತೆ ಈ ನಮ್ಮ ಸ್ವಾತಂತ್ರ್ಯ ಯೋಧರು, ನಮ್ಮ ನಾ- ನಾಡಿನ ಕೀರ್ತಿ, ಆ ದೇಶದ ಕೀರ್ತಿಯನ್ನು ಬೆಳೆಯುವವರು ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಅವ್ರನ್ನ ನಾವು ನೆನೆಸ್ಕೊಂಡು ಈಗ ನೀವು ಮಾಡಿದ್ದು ಭಾಳ ಸ್ತುತ್ಯ ಕಾರ್ಯ. ಯಾಕೆ ಅದನ್ನೇ ಹೇಳಿಲ್ಲ, ಬೇರೆ ಕಡೆ ಎಲ್ಲಿ ಮಾಡಿಲ್ಲ, ನೀವು ಮಾಡಿದಿರಿ. ನಿಮ್ಮ ಅನಂತ ಕೃತಜ್ಞತೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಭಗವಂತ ಎಲ್ಲರಿಗೂ ಆಯುರ ಆರೋಗ್ಯ ಸುಖ ಶಾಂತಿ ಕೊಡಲಿ. ಎಲ್ಲರಿಗೂ ವಿಜಯದಶಮಿ ಹಾರ್ದಿಕ ಶುಭಾಶಯಗಳು ಕೊಡ್ತಾ ಇದ್ದೀನಿ. ಆ, ತಾಯಿ ದುರ್ಗಾಮಾತೆ ಸಹಿತ ನಿಮ್ಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಶಿಕ್ಷಣ ಕೊಡಲಿ, ಮತ್ತು ನಿಮ್ಮ ಒಂದು ಎಲ್ಲರೂ ನಿಮ್ಮ ಕಾಲ ಮೇಲೆ ನಿಲ್ಲುವಂಥ ಒಂದು ಉದ್ಯೋಗ ಕೊಡಲಿ ಅಂತ ಹೇಳಿ ಬೇಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.